ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸ್ವಾಗತ. ಇದು ಬಹಳ ಪ್ರಮುಖವಾಗಿ ಒಂದೆರಡು ವಿಚಾರಗಳನ್ನ ತಮ್ಮ ಜೊತೆ ಚರ್ಚಿಸಬೇಕು, ಅದು ಸಾರ್ವಜನಿಕವಾಗಿ ಗೊತ್ತಾಗಬೇಕು ಅಂತ ವಿಚಾರದಲ್ಲಿ ನಾನು ಈಗಾಗಲೇ ಒಂದು, ಯಾಕೆ ನನಗೂ ಕೂಡ ಮರವು ಸ್ವಲ್ಪ, ಆದ್ದರಿಂದ ಇದನ್ನು ನೀಟಾಗಿ ಟೈಪ್ ಮಾಡಿಬಿಟ್ಟು ತಮ್ಮ ಕೈಗೆ ಕೊಟ್ಟಿದ್ದೀವಿ. ಯಾಕೆ ಅಂತಂದರೆ ಈ ಅರಮನೆ ಏನಾಗಿದೆ ಅಂತಕ್ಕಂಥದ್ದನ್ನು, ಯಾಕೆ ನಾಳೆ ಹದ್ ಇಪ್ಪತ್ತಾರನೇ ತಾರೀಕು ಹೈ ಪವರ್ ಕಮಿಟಿ ಮೀಟಿಂಗ್ ಇದೆ ಬ್ಯಾಂಗ್ಳೂರಲ್ಲಿ. ಸೊ ಇದು ಏನಾಗಿದೆ, ಕೆಲವು ವಿಚಾರಗಳು ಮೈಸೂರಿನಲ್ಲಿ ಇರ್ತಕ್ಕಂಥ ಸಂಸ್ಥೆಗಳು ಯಾವ ಊರಿನಲ್ಲಿ ಮುಖ್ಯಮಂತ್ರಿ ಸ್ವತಃ ಇದ್ದಾರೋ ಅವ್ರನ್ನ ಯಾರು ಗಣನೆಗೆ ತಗೋ, ಮುಖ್ಯಮಂತ್ರಿನೇ ಗಣನೆಗೆ ತಗೋತಾ ಇಲ್ಲ ಅಧಿಕಾರಿಗಳು. ಸಿಕ್ಕಾಪಟ್ಟೆ ಅವ್ರಿಗೆ ಹೆಂಗೆ ಬೇಕು ಹಂಗೆ ನಡೀತಾ ಇದೆಯಲ್ಲ ಅದು ಕೂಡ. ಈ ಅರಮನೆ ಅನ್ಕ ಯಾರೋ ಒಂದು ಮೂರು ಜನ ತಿಂತ ಕೂತವ್ರು, ಯಾರೋ ಒಂದು ಮೂರು ಜನ, ಅದರಲ್ಲೊಬ್ಬ ಸುಬ್ರಹ್ಮಣ್ಯಂ ಅಂತ ಅವನೇ ಲೀಡ್ರು, ಅವನೇ ಲೀಡ್ರು ಸುಬ್ರಹ್ಮಣ್ಯಂ ಅಂತ ಅಂತೇಳಿ. ಇದು ಹೆಂಗೆ ಅಂತ ಹೇಳಿ. ಸೊ ಯಾರೋ ಒಂದು ಮೂರು ಜನದ್ದು ಇದು ಅರಮನೆಯನ್ನು ರಾಜವಂಶಸ್ಥರಿಗೆ ಹಿಂದಿರುಗಿಸ್ಬಿಡೋದು ಒಳ್ಳೇದು. ಯಾರೋ ತಿನ್ನಕ್ಕೆ ಯಾಕೆ ಬಿಡ್ಬೇಕು ಇದನ್ನ? ಹಾಂ, ಸೊ ಹಾಗಾಗಿ ಒಬ್ಬ ಕೆ ಎ ಎಸ್ ಅಧಿಕಾರಿಯನ್ನು ನೇಮಕ ಮಾಡಬೇಕು ಅಂಥೇಳಿ ಆದೇಶ ಮಾಡಿ ಸುಮಾರು ಎರಡು ಸಾವಿರದ ಹದಿಮೂರರಲ್ಲಿ ಆಗಿದೆ ಆದೇಶ. ಅವನು ಅವನು ಅಲ್ಲಿ ಅವ್ನು ಬರೋಕ್ಕೆ ಬಿಡ್ತಾ ಇಲ್ಲ, ಇಲ್ಲಿ ಇಲ್ಲಿರೋ ಜನಗಳು ಬರೋಕ್ಕೆ ಬಿಡ್ತಾ ಇಲ್ಲ. ಆಮೇಲೆ ದುಡ್ಡು ಎಷ್ಟು ರೀ, ಅಯ್ಯೋ ರಾಮ್ನೇ, ದುಡ್ಡು ನೋಡಿ ಎಷ್ಟೆಷ್ಟಾಗೋಗಿದೆ. ಎರಡು ಸಾವಿರದ ಹದಿನೈದನೇ ಇಸ್ವಿನಲ್ಲಿ ಇಪ್ಪತ್ತು ರೂಪಾಯಿ ಇತ್ತು ಅರಮನೆ ಒಳಗೋಗಿ, ಇಪ್ಪತ್ತು ರೂಪಾಯಿ ಇತ್ತು ಎರಡು ಸಾವಿರದ ಹದಿನೈದರಲ್ಲಿ. ಈಗ ನೂರಿಪ್ಪತ್ತು ರೂಪಾಯಿ ಆಗಿದೆ. ಅಡಲ್ಟ್ಗೆ ನೂರಿಪ್ಪತ್ತು ರೂಪಾಯಿ, above ten years eighteen years ತನಕ ಎಪ್ಪತ್ತು ರೂಪಾಯಿ, ಫಾರಿನರ್ಸ್ಗೆ ಸಾವಿರ ರೂಪಾಯಿ, ಸ್ಕೂಲ್ ಸ್ಟೂಡೆಂಟ್ಸ್ಗೆ ಅರುವತ್ತು ರೂಪಾಯಿ. ಏನು ಒಸಿ ದುಡ್ಡೇನ್ರಿ ಕಥೆಯೆಲ್ಲ? ಎಷ್ಟು ದುಡ್ಡು ಇದು ಸ್ವಾಮಿ? ಯಾರು ಲೆಕ್ಕ ಇಲ್ಲ, ಪುಕ್ಕ ಇಲ್ಲ, ಕೇಳೋನಿಲ್ಲ, ಹೇಳೋನಿಲ್ಲ ಇದು. ಆಮೇಲೆ ಯಾರು ಇದಕ್ಕೆ ಆಡಳಿತ ಮಂಡಳಿಗೆ ಸ್ವತಃ ಚೀಫ್ ಸೆಕ್ರೆಟರಿನೇ ಅಧ್ಯಕ್ಷರು.
ಡಿ ಸಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಸುಮಾರು ನೂರ ಹದಿಮೂರು ಜನ ಸಿಬ್ಬಂದಿ ಇದ್ದಾರೆ. ಎಸ್ ಪಿ ಅವರು ಇವರು ಲೋಕೋಪಯೋಗಿ ಯಾವ್ಯಾವ ಎಲ್ಲ ಸೇರಿ ನೂರ ಹದಿಮೂರು ಜನ ಇದ್ದಾರೆ. ಇವರೆಲ್ಲರನ್ನು ಮೀರಿಸಿ ಒಬ್ಬ ಮತ್ತು ಎಲ್ಲಿ ಹೊಟ್ಟೋಗಿದೆ ಅಂತಂದಿದ್ದು ಸುಮಾರು ಜನ ಹಾಕಿ ಕೇಳಿದ್ರು. ಎಲ್ಲಿ ಯಾವುದೋ ಹಾಕಿ ಕೇಳ್ತೀವಲ್ಲ ಸರ್,
R T R T R T.
ಹಾಂ ಹಾಂ ಆರ್ ಟಿ ಆರ್ ಟಿ ಎಗೆ ಸಂಬಂಧ ಇಲ್ಲ ಅಂತ ಕೊಟ್ಬಿಟ್ರು ಕತೆ. ಏನ್ರಿ ಇದು ರಾಮ, ಆರ್ ಟಿ ಎಗೆ ಸಂಬಂಧನ ಕೇಳಬಾರ್ದು ಆರ್ ಟಿ ಎನವರು. So it's too ridiculous. ಒಬ್ಬ ಮುಖ್ಯಮಂತ್ರಿ ಇರ್ತಕ್ಕಂಥ ಜಾಗದಲ್ಲಿ ಮೈಸೂರಿನಲ್ಲಿ ಮೂಡ ಹಾಳು ಬಿದ್ದು ಹೋಯ್ತು. ಸಾವಿರಾರು ಜನ ದುಡ್ಡು ಕಟ್ಟಿ ದುಡ್ಡು ಇಲ್ಲ, ಸೈಟು ಇಲ್ಲ, ಹಾಳು ಬಿದ್ದು ಹೋಯ್ತು ಕಡೆ. ಇನ್ನು ಅರಮನೆ ದೀವಾಳಿ ಆಯ್ತಾ ಕೂತಿದೆ. ಯಾತಕ್ಕೋಸ್ಕರ ಆಡಳಿತ ಮಂಡಳಿ ಅರಮನೆನ ಶ್ರಮ? ಯಾಕೆಂತಂದರೆ ಮೈಸೂರು ಅರಮನೆ ಅಂತಂದರೆ ವಿಶ್ವವಿಖ್ಯಾತ, ವಿಶ್ವವಿಖ್ಯಾತ. ಆಮೇಲೆ ಏನು ಇವರು ಯಾವ್ಯಾವ ದೇಶದಿಂದ ಬಂದಿರ್ತಾರೆ, ಅವ್ರು ಲೈನಲ್ಲಿ ಕ್ಯೂನಲ್ಲಿ ನಿಂತ್ಕೋಬೇಕು ಟಿಕೆಟ್ಗೆ. ಯಾಕೆ ಆನ್ಲೈನಲ್ಲಿ ಮಾಡಲಿಕ್ಕಾಗಲ್ವ ನಿಮಗೆ? ಆನ್ಲೈನಲ್ಲಿ ಮಾಡಲಿಕ್ಕಾಗಲ್ವ? ದಸರಾ ಒಂದೂ ಕೂಡ ನಮ್ಮ ಸೋಷಿಯಲ್ ಮೀಡಿಯಾಲಿ ಮತ್ತೊಂದು ಉಪಯೋಗಿಸ್ಕೊತಾ ಇಲ್ಲ ಅವರು. ಈಗ ದಸರಾ ಶುರು ಆಗೋದು ಯಾವಾಗ? ಗಜಪಯಣದಲ್ಲೇ ದಸರಾ ಶುರುವಾಯಿತು ಅಂತ ಡಿಕ್ಲರೇಷನ್. ಅದು ಕೂಡ ಸರಿಯಾಗಿ ಏನೂ ಆಗಲ್ಲ. ಅದನ್ನು ಕೂಡ ಎಷ್ಟು ಇಡೀ ಜಗತ್ತಿಗೆ ಗೊತ್ತಾಗಬೇಕಾವತ್ತು ದಸರಾ ಶುರುವಾಯಿತು ಅಂತ. ಏನೇನಿಲ್ಲ, ಯಾರೋ ಒಂದು ಮೂರು ಜನ ಗುಂಪು ಸೇರ್ಕೊಂಡು ದಸರಾ ನಡೆಸ್ತಾವ್ರೆ, ದುಡ್ಡು ತಿಂತಾವೆ. ಸುಮ್ಮನೆ ಸಿ ಎಂ ಬರ್ತಾರೆ ಹೋಗ್ತಾರೆ. ಈ ನಾಳೆ ಏನೋ ಬರ್ತಾರೆ, ಈಗ ನಾಡೆ ನಾಡಿದ್ದೈತೆ ಇಪ್ಪತ್ತಾರನೇ. ಏನು ಗೊತ್ತಿದೆ ಸಿ ಎಮ್ಗೆ? What does he know about palace? ಅಲ್ಲಿ ಆಗ್ತಾ ಇರ್ತಕ್ಕಂಥ ವ್ಯವಹಾರಗಳು ಎಲ್ಲರೂ ಶಿಷ್ಯರೇ ತುಂಬ್ಕೊಂಡು ಕೂತವೆಲ್ಲಿ. ಎಲ್ಲ ಕಡೆನೂ ಸಿದ್ದರಾಮಯ್ಯ ಶಿಷ್ಯರು ಹಾಳುಗೆಡು ಬಿಟ್ರು ಬಿಡ್ರಿ ಅಂತ ಕಡೆ. ಮೈಸೂರು ಹಾಳಾಗೋಯ್ತು. ಇನ್ನೇನು ಹಾಳು ಮಾಡೋದು ಬಾಕಿ ಇದೆಯಪ್ಪ ಇಲ್ಲಿ? ಇನ್ನೇನಿದೆ ಬಾಕಿ ಇದೆ? ಕಾರ್ಪೊರೇಷನ್ನು ಹಾಳು ಬಿದ್ದೋಯ್ತು, ಮೂಡಾನು ಹಾಳು ಬಿದ್ದೋಯ್ತು, ಅರಮನೆಯೂ ಹಾಳು ಬಿದ್ದೋಯ್ತು. ಮತ್ತು ಇನ್ನೇನ್ರಿ ಉಳಿದಿದೆ ಇಲ್ಲಿ? ಮಿಸ್ಟರ್ ಸಿದ್ದರಾಮಯ್ಯ ಏನ್ರಿ ಉಳಿಸ್ತಾ ಇದ್ದೀರಾ ಇಲ್ಲಿ? ಅಯ್ಯೋ ದೇವ, ಛೇ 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 ಛೇ. ಯಾವನು ಹೇಳೋನಿಲ್ಲ ಕೇಳೋನಿಲ್ಲ. ಆ ಬಿ ಜೆ ಪಿಯವ್ರು ಇದೆಲ್ಲ ಕೇಳ್ರಿ ಅಂದರೆ ಅವೇನೇನೋ ಕೆಲ್ಸಕ್ಕೆ ಬಾರ್ದು, ನೀನು ಕಳ್ಳ ಅವನು ಕಳ್ಳ ಇವನು ನಿಮ್ಮ ಅಪ್ಪ ಕಳ್ಳ ಅಂತ ತಿರುಗ್ತಾವೆ. ಅದರಿಂದ ಇದನ್ನು ತಮ್ಮ ಗಮನಕ್ಕೆ ತರಬೇಕು ಮೀಡಿಯಾದವ್ರಿಗೆ. ಅವನು ಹೇಳ್ತಾನೆ, ಯಾರು ಇಲ್ಲೊಬ್ಬ ಡೆಪ್ಟಿ ಡೈರೆಕ್ಟರ್, ಅದು ಎಂಥವನು ಅವನ ಹೆಸರು ಯಾರು ಇವನು, ಸುಬ್ರಹ್ಮಣ್ಯ ಹೇಳ್ತಾನೆ, ಯಾವ ಪ್ರೆಸ್ನವರಂತೆ ಗೊತ್ತಿದೆ ನನಗೆಲ್ಲ ಪ್ರೆಸ್ನವರು ಅಂತ. ಏನ್ರಿ ಹಂಗೆ ಪ್ರೆಸ್ನವರು ಅವ್ನು ಹೇಳ್ದಂಗೆ ಕೇಳೋದಕ್ಕೆ ಏನಪ್ಪ ಹುಡ್ಕೋದು ನಾವಿಲ್ಲಿ? ಮೈಸೂರಲ್ಲಿ ಪ್ರೆಸ್ನವ್ರನ್ನ ನಾನು ಕೊಂಡ್ಕೋದಿನಿ ಅಂತ ಆ ಸುಬ್ರಹ್ಮಣ್ಯ ಹೇಳೋದಾದರೆ ಮೈಸೂರಲ್ಲಿ ಉಳಿದಿರೋದೇನ್ರಿ? ಯಾರನ್ನ ಏನು ಕೇಳೋಣ ನಾವು? ಹಾಂ, ನಾನು ಇದು ಭಾಳ ಭಾಳ ಅವಮಾನ ಅವಮಾನ ಇದು. ಯಾವ ವಿಶ್ವವಿಖ್ಯಾತ ಸಾಂಸ್ಕೃತಿಕ ನಗರ ಮೈಸೂರು ನಗರ ಇದು. ಮೈಸೂರು ಸಾಂಸ್ಕೃತಿಕ ಕೇಂದ್ರ, ಜಗತ್ತಿನ ಸಾಂಸ್ಕೃತಿಕ ಕೇಂದ್ರ. ಇದು ಇಲ್ಲೇ ಹಿಂಗಾಗಿ ಅರಮನೆನೇ ಯಾರೂ ಅಡ ಇಟ್ಬಿಟ್ಟಿದ್ದೀವಿ ಅಂತ ಅಂದರೆ ಮೂರು ಜನಕ್ಕೆ ತಿನ್ನೋರಿಗೆ ಏನಪ್ಪ ಇದು? ಆದ್ದರಿಂದ ಇದನ್ನು ಸರ್ಕಾರದ ಗಮನಕ್ಕೆ ತರ್ತಾ ಇದ್ದೀವಿ. ದಯವಿಟ್ಟು ತಾವೆಲ್ಲ ಜೋರಾಗಿ ಬರೀಬೇಕು. ನಾಳೆ ಇದನ್ನು ನಮ್ಮ ಶಾಸಕರು ಓದಬೇಕು. ಅಲ್ಲಿ ಯಾವ ಸಭೆಯಲ್ಲಿ ಸ್ವಲ್ಪ ಇದನ್ನು ಸ್ವಲ್ಪ ಎತ್ತಬೇಕು ಯಾರಾದರೂ ಕೂಡ, ಯಾರಾದರೂ ಎತ್ತಬೇಕು. ಈ ನಾವೇನಾದ್ರು ಮಾತಾಡೋಕೆ ವಿಶ್ವನಾಥ್ಗೂ ಸಿದ್ದರಾಮಯ್ಯನಿಗೂ ಹಂಗಂಗೆ ಸುಮ್ಮನೆ ಮಾತಾಡ್ತಾನೆ ಅವನು ಅಂದ್ಬಿಟ್ಟು ಸುಮ್ಮನೆ ಏನೋ ಹೇಳ್ಬಿಡೋದು ಅಂತ ಕಡೆ. ಆದ್ದರಿಂದ ಇವು ಸರ್ಕಾರ ಇದ್ರ ಬಗ್ಗೆ ಗಮನ ತಗೋಬೇಕು. ಜಗದ್ವಿಖ್ಯಾತ ವಿಶ್ವವಿಖ್ಯಾತ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಅರಮನೆ, ಅರಮನೆ ನೋಡಿ, ಅರಮನೆ ತಾನೇ ಇಂಪಾರ್ಟೆಂಟು. ಜಗತ್ತಿನಿಂದ ಯಾರು ಬಂದರು ನೋಡೋದೇನು ನೋಡ್ತಾರೆ ಫಸ್ಟು ಅರಮನೆ. ಅಂಥ ಅರಮನೆಯೇ ಯಾರೋ ಕಲೆಕ್ಷನ್ ಮಾಸ್ಟರ್ಗಳ ಕೈಲಿ ಸಿಕ್ಕಾಕೊಂಬಿಟ್ಟಿದ್ದು ನಲುಗೋಗ್ತಾ ಇದೆ ಅಂತ ಅಂದರೆ, ದಯಮಾಡಿ ನಮ್ಮ ಸ್ನೇಹಿತರು ತಾವು ಇದನ್ನು ಮಾಡಿಕೊಡ್ಬೇಕು, ಜೋರಾಗಿ ಬರೀಬೇಕು ಅಂತ ಕೂಡ. ಮತ್ತು ಎರಡನೇದಾಗಿ, ಇದು ನಿನ್ನೆಯಿಂದ ನಡೀತಾ ಇದೆ, ಸರ್ಕಾರಿ ಮನೆಗಳು ಮಂತ್ರಿ ಲೂಟಿ ಏನೇನೋ ಹೇಳ್ತಾ ಇದ್ದಾರೆ ಅನ್ಕೊಂಡು. ನಾನು ಒಂದು ಇಲ್ಲಿ ಸ್ಪಷ್ಟಪಡಿಸ್ಲಿಕ್ಕೆ ಇಷ್ಟ, ನಾನು ಶಾಸಕನಾಗಿ ಕೆಲಸ ಮಾಡಿದ್ದೀನಿ, ಶಾಸಕನಾಗಿ ಆಶ್ರಯ ಸಮಿತಿ ಅಧ್ಯಕ್ಷನಾಗಿ ಕೂಡ ಕೆಲಸ ಮಾಡಿದ್ದೀನಿ. ಇಲ್ಲಿ ಆಶ್ರಯ ಸಮಿತಿನೇ ಪರಮೋಚ್ಚ. ಇಲ್ಲಿ ಆಶ್ರಯ ಆಶ್ರಯ ಸಮಿತಿ ಸಿಟಿಗೂ ಇದೆ, ರೂರಲ್ಗೂ ಇದೆ. ಆಶ್ರಯ ಸಮಿತಿ ಅಂದರೆ ಗ್ರಾಮ ಸಭೆ ಮೂಲಕನೇ ಆಗಬೇಕು, ಕಾನೂನು. ಗ್ರಾಮ ಸಭೆ ಇದೆಯಾ, ಮಂತ್ರಿಗಿಂತ್ರಿ ಯಾರು ಬಂದು ಇಲ್ಲಿ ಕೂತ್ಕೊಳ್ಳೋಕ್ಕೂ ಆಗಲ್ಲ. ಮಂತ್ರಿ ಯಾವಾಗ ಕೆಲಸ ಅಂದರೆ ಅವನು ಈಗ ನಮಗೆ ಈಗ ನಮ್ಮ ತಾಲೂಕಿಗೆ ಕೆ ಆರ್ ನಗರ ತಾಲೂಕಿಗೆ ಅವ ನಿಮ್ಮ ತಾಲೂಕಿಗೆ ಒಂದು ಸಾವಿರ ಮನೆ ಕೊಟ್ಟಿದ್ದೀವಿ ಅಂತ, ಆ ಸಾವಿರ ಮನೇಲಿ ಎಸ್ ಸಿ ಎಸ್ ಟಿ ಅದು ಇದೆಲ್ಲ ಕಳೆದು ಜನರಲ್ ಸ್ವಲ್ಪ ಉಳ್ಕತ್ತೆ.
ಅಲ್ಲಿ ಎಮ್ ಎಲ್ ಎಗೆ ಏನು ಕೆಲಸ ಇಲ್ಲದೆ ಹೋದರೂ ಅವನು is no way concern M L A. ಅವ್ನು ಬಂದು ಕೂತ್ಕೋತಾರೆ, ಏ ನಾನು ಹೇಳ್ದಂಗೆ ಕೇಳಬೇಕು. ಇಲ್ಲಾಂದರೆ ಆಶ್ರಯ ಸಮಿತಿ ಅಧ್ಯಕ್ಷ ಅವನೇ ಇರ್ತಾನೆ, ಎಮ್ ಎಲ್ ಎನೇ ಇರ್ತಾನೆ. ಇದೇನಿದು ಎಮ್ ಎಲ್ ಎ ನಡೀತದೆ ಹೊತ್ತು ಮಂತ್ರಿ ತನಕ ದುಡ್ಡು ಕಾಸು ಹೋಗಲ್ಲ. ಇದು ಕರೆಕ್ಟಾಗಿ ಕಾನೂನು ತಿಳ್ಕೊಂಡು ಹೇಳ್ಬೇಕು ಇದನ್ನು ಏನು ನಡೀತಾ ಇದೆ ಅಂತಕ್ಕಂಥದ್ದನ್ನು. ಹಾಗಾಗಿ ಇಲ್ಲಿ ಆಶ್ರಯ ಸಮಿತಿ ಗ್ರಾಮ ಸಭೆ ನಡೀಲೇಬೇಕು. ಗ್ರಾಮ ಸಭೆನೂ ನಡೆಯಲ್ಲ ಈಗ, ಏನೂ ನಡೆಯಲ್ಲ. ಎಸ್ ಸಿ ಎಸ್ ಟಿದು ಯಾರು ಒಂದಷ್ಟು ಕೊಟ್ಬಿಡ್ತಾರೆ, ಮಿಕ್ಕಿದ್ದು ಲೀಡ್ರುಗಳು ಯಾರು ಈಗ ಕಾಂಗ್ರೆಸ್ ಲೀಡ್ರುಗಳು, ಅವನಿಗೊಂದು ಎರಡು ಕೊಡೋ, ಇವನಿಗೊಂದು ಎರಡು ಕೊಡೋ ಲೀಡ್ರು, ಅವ್ನು ನಲ್ವತ್ತು ಸಾವಿರಕ್ಕೆ ಮಾರ್ಕತ್ತಾನೆ. ಪಂಚಾಯತಿ ಮೆಂಬರು ಅವನೊಂದು ನಲ್ವತ್ತು ಸಾವಿರಕ್ಕೆ ಮಾರ್ಕತ್ತಾನೆ. ಸೊ ಹಂಗಾಗಿ ಮಾರಾಟ ಇಲ್ಲಿ ನಡೀತದೆ ಹೊರತು ಬೆಂಗಳೂರು ವಿಧಾನಸೌಧದಲ್ಲಿ ಮನೆಗಳ ಮಾರಾಟ ನಡೆಯಲ್ಲ. ಯಾಕೆಂತಂದರೆ ಇದ್ದರೆ ಅವ್ನು ಮಂತ್ರಿ ಮಾರಿದರೆ ಎಸ್ ನೇತಾಕ್ರಿ ಅವನ್ನ ತೊಗೊಂಡ್ರು. ಬಟ್ ಪ ಇಲ್ಲಿ ಕಾನೂನು ಈ ಥರ ಇದೆ. ನಾವು ಯಾರು ಕೂಡ ಕಾನೂನನ್ನು ನಾವು ಗಮ ಗಣನೆಗೆ ತಗೊಳ್ದೇನೆ, ಕಾನೂನು ಏನಿದೆ ಅಂತಲೂ ಕೂಡ ನಾವು ತಿಳ್ಕೊಳ್ಳದೆ ಸುಮ್ಮನೆ ಒಬ್ಬರ ಮೇಲೆ ಒಬ್ಬರು ನಾವು ಕೆಸರೆರಚಾಟ ಮಾಡಿದ್ರೆ, ಬಟ್ ಅದನ್ನ ಬೇರೆ ಇದೆ. ಈಗ ಬಿ ಆರ್ ಪಾಟೀಲ್ ಹೇಳಿದ್ದಾರೆ, ನನ್ನ ಗಮನಕ್ಕೆ ತರದೆ ಕೆಲವು ಕಾಮಗಾರಿಗಳು ಶುರುವಾಗಿದ್ದಾವೆ. ಎಸ್, ಕಾಗೆಯವರು ಹೇಳಿದ್ದಾರೆ, ಇವರು ಹೇಳಿದ್ದಾರೆ, ಶಿವ ಶಿವಮೊಗ್ಗ ಎಮ್ ಎಲ್ ಎನೂ ಹೇಳಿದ್ದಾರೆ, ಇನ್ನೊಬ್ಬರು ಹೇಳಿದ್ದಾರೆ. ಹೌದು, ಇವತ್ತು ಕೆಲಸ ಎಲ್ಲಿದೆ, ದುಡ್ಡು ಎಲ್ಲಿದೆ ರೀ? ಸಿದ್ದರಾಮಯ್ಯ ರಾಜ್ಯ ಹರಾಜಾಕಿ ಮುಗಿದೋಗಿದೆ. ಇಲ್ಲಿ ಏನೈತೆ ದುಡ್ಡು? ಎಲ್ಲ ಹೆಂಗಸರು ಪುಕ್ಸಾಟಿ, ಯಾವನ್ ಹುಚ್ಚುಳ ಮಕ್ಕಳು ಇವ್ರ ಕತೆ. ಥೂ, ಅಲ್ಲ ರೀ, ಎರಡು ಸಾವಿರ ರೂಪಾಯಿ ಸುಮ್ಮನೆ ಕೊಟ್ಬಿಡೋದಂತೆ, ನೀರು ತಗೊಲೇ ಏ ಮದೇವಪ್ಪ ನಿನ್ನ ಹೆಡ್ತಿಗೋ ಎರಡು ಸಾವಿರ, ನನ್ನ ಹೆಡ್ತಿ ಯಾವ ಒಂದು ಇದು ಸರ್ಕಾರನ ಇದು? ಸ್ವಾಮಿ ಸಿದ್ದರಾಮಯ್ಯನವರೇ, ಇದು ಜನರ ದುಡಿಮೆಯ ಹಣ. This a tax payers money. ನಿಮ್ಮಪ್ಪನ ಮನೆದು ನಮ್ಮಪ್ಪನ ಮನೆದು ಅಲ್ರಿ ಸಿದ್ದರಾಮಯ್ಯ. ಅಥವಾ ನೀನು ಎರಡು ಸಾವಿರ ನೀನು ಎರಡು ಸಾವಿರ ಎಲ್ರಿ ಇಷ್ಟೆಲ್ಲ ಕೊಟ್ಟು ಎಷ್ಟು ಟ್ಯಾಕ್ಸ್ ಎಷ್ಟು ಜಾಸ್ತಿ ಮಾಡಿದ್ರಿ? ಪವರ್ ರೇಟ್ ಜಾಸ್ತಿ ಆಯಿತು, ಕುಡ್ತಿದ ರೇಟ್ ಜಾಸ್ತಿ ಆಯಿತು. ಕುಡ್ತಾ ಸಿದ್ದರಾಮಯ್ಯನವರೇ ದೇ ರಾಜ್ಯ ಹಾಳು ಮಾಡ್ತಾ ಇದ್ದೀರಾ ನೋಡಿ. ಇವತ್ತು ಪೇಪರ್ಗಳಲ್ಲಿ ಬಂದಿದೆ, ಹುಡುಗರು ಕುಡಿಯೋಕ್ಕೆ ದುಡ್ಡಿಲ್ದೇನೆ ಗಾಂಜಾ ಅಪ್ಪೀಮ್ ತೊಗೊಂಡು ಕುಡಿದ್ಬಿಟ್ಟು ಗಾಂಜಾ ಹೊಡೆದು ಹೆಂಗಸು ಬೀದಿ ಹೆಂಗಸ್ರ ಮೇಲೆಲ್ಲ ಜಗಳಕ್ಕೆ ಹೋಗವೆ ಅಂತ ಪ್ರಜಾ ಎರಡು ಮೂರು ಐಟಮ್ ಬಂದಿದೆ ಇವತ್ತು ಕತೆ. ಇದು ಕಂಟಿನ್ಯೂ ಆಗುತ್ತೆ ಸಿದ್ದರಾಮಯ್ಯ. ಈ ರಾಜ್ಯದಲ್ಲಿ ಗಾಂಜಾ ಹೊಡೆಯೋ ಹುಡುಗರು ಹುಡುಗರನ್ನ ಹಾಳು ಮಾಡ್ತಾ ಇದ್ದೀರಿ, ಯು ಯುವಶಕ್ತಿನ ಹಾಳು ಮಾಡ್ತಾ ಇದ್ದೀರಿ ಸಿದ್ದರಾಮಯ್ಯ ನೀವು. ಏನು ಏನ ಸ್ವಲ್ಪ ಇದೇನಾರು ಇದೇನ್ರಿ ನಿಮ್ಗೆ? ಓ ಕುಡಿಯೋರು ಕಡಿಮೆ ಆಗಲಿ.
ಹೇಗೆ ಆಚರಣೆ ಮಾಡಬೇಕು ಅಂತ ಮಾತಾಡ್ತೀರಿ ಸಭೆನಲ್ಲಿ ಏನು ಮಾತಾಡ್ತೀರಾ ಸರ್ ದಸರಾ ಆಚರಣೆ ಬಗ್ಗೆ?
ಹಾಂ, ಇದನ್ನೇ ಮಾತಾಡ್ತೀನಿ.
ಇದನ್ನೇ ಕೊಡ್ತೀನಿ, ಸರ್ಕ್ಯುಲೇಟ್ ಮಾಡ್ತೀನಿ ಇವತ್ತು ಅವತ್ತು. ಹ್ಞೂ ಮಾಡ್ದು ಏನಂದರೆ ಆ ಅವನ ವಿಶ್ವನಾಥ್ನೇನ್ರೆ, ಏ ನಂಗೆ ಬಿಡ್ರೆ ಇಷ್ಟೇ. ಯಾವುದಾದ್ರು ಸೀರಿಯಸ್ ಅಂತ ತಗೊಂಡಿದ್ದೇನ್ರಿ ಸಿದ್ದರಾಮಯ್ಯ? ಯಾವುದಕ್ಕೋ ಯಾವುದೋ ತೋರಿಸ್ಬಿಡ್ತಾನೆ ಕೂತ್ಕೊಂಡು. ಅದು ಸಂಬಂಧನೇ ಇಲ್ಲ ಒಂದಕ್ಕೊಂದಕ್ಕೆ. ನೀವು ಯಾವುದೋ ಪ್ರಶ್ನೆ ಕೇಳಿದ್ರೆ ಅವು ಯಾರೋ ಬಿ ಜೆ ಪಿಯವರು ಯಾವತ್ತೋ ದುಡ್ಡು ಇಸ್ಕೊಂಡಿದ್ದು ಹೇಳ್ತಾನೆ ಅವನು. ಏ ಬಿ ಜೆ ಪಿ ಹಿಂಗೆ ರೀ, ಎಲ್ಲ ಬರೀ ಕಳ್ಳರು ಅಂದ್ಬಿಡೋದು. ನೀನೇ ಕಳ್ಳ, ಬಿ ಜೆ ಪಿಯವ್ರು ಕಳ್ಳರು ಅಂತೀಯ. ಥೋ, ಏನು ರಾಜ್ಯ ಏನ್ರಿ ಇದು?
ಸರ್, ಅರಮನೆ ವಿಚಾರದಲ್ಲಿ ಸರ್ ಅರಮನೆ ವಿಚಾರದಲ್ಲಿ ಸರ್ಕಾರ ಏನ್ ತೀರ್ಮಾನಗಳು ತಗೋಬೇಕು ಸರ್ ನಿಮ್ಮ ಪ್ರಕಾರ?
ಏನಜ್ಜಿ ಆ ತಗೋಬೇಕು ತೀರ್ಮಾನ ಅರಮನೆಯವರು. ಅರಮನೆಯವರು ಚೀಫ್ ಸೆಕ್ರೆಟ್ರಿನೇ ಆಡಳಿತ ಮಂಡಳಿ ಅಧ್ಯಕ್ಷರು. ಏನು ಗೊತ್ತಿಲ್ಲ ಅವ್ರಿಗೆ. ಅವನು ಯಾವನು ಅವನೆಲ್ಲ ಹೇಳಿದ್ನಲ್ಲ ಅವನು ಅವನು ಎಲ್ಲರ ಮನೆಗೂ ಬೆಳ್ಳಿ ತಟ್ಟೆ ಚಿನ್ನದ ತಟ್ಟೆ ಎಲ್ಲ ತಗೊಂಡು ಕೊಡ್ತಾನೆ ಅವನು. ಎಲ್ಲರ ಮನೆಗೂ ತೊಗೊಂಡೋಗಿ ಕೊಡ್ತಾನೆ. ಏನು ಬೇಕು ಮೈ ಅಲ್ಲ ರೀ, ಅಯ್ಯೋ ಎಷ್ಟು ದುಡ್ಡು ಬರುತ್ತೆ ರೀ. ನಾನು ಹೇಳಿದ್ನಲ್ಲ ನೂರಿಪ್ಪತ್ತೈದು ರೂಪಾಯಿ. ಎಷ್ಟು ಜನ ಬರ್ತಾರೆ ನಿಮಗೆ ರಜದ ದಿನಗಳಲ್ಲಿ, ಯಾವುದು ಲೆಕ್ಕ ಇಲ್ಲ. ಹೋಲಿ ಅದು ಯಾತ್ರೆಯಲ್ಲಿ ಕೊಡ್ತಾನೆ, ಅದೂ ಇಲ್ಲ, ಸುಮ್ಮನೆ ಹಿಂಗೆ ಕೊಡೋದು. ಯಾವ ಲೆಕ್ಕ ಪಕ್ಕ ಎಂಥದ್ದು ಇಲ್ಲ ರೀ. ಎಲ್ಲಿ where the chief secretary himself is the administrative officer of palace, working president, D C, deputy commissioner. ಯಾರಿಗೇನಾಗಬೇಕಂತೆ D ಸಿಗೆ? ಯಾವುದೋ ಊರವ್ನು ಡಿ ಸಿ ಇಲ್ಲಿ ಕೂರ್ತಾರೆ, ಅವ್ನಿಗೆ ಅರಮನೆ ಬದುಕಿದ್ರೆ ಎಷ್ಟು, ಸತ್ತರೆ ಎಷ್ಟು, ಹೋದ್ರೆ ಎಷ್ಟು. ಈಗೇನಾಗಿದೆ, I A S I P ಯಾವುದೋ ರಾಜ್ಯದವರು, ಅವ್ರಿಗೇನಿದೆ ಕರ್ನಾಟಕ ಬದುಕಬೇಕು ಅಂತ ಏನೂ ಇಲ್ಲ ಅವ್ರಿಗೆ. ಬಂದ ಯಾವನೋ ಲೂಟಿ ಹೊಡೆದ ಹೋದ ಅಂತ ಕಡೆ. ಹಾಂ, it's all sincerity and integrity of the officers. ಎಲ್ಲಿದೆ ಕತೆ? ಹಾಂ, ಇನ್ನೇನು ಸರ್ ಸಮಾಚಾರ? ಹಾಂ, ಕಾಪಿ ಕುಡಿಸಿದಪ್ಪ ಎಲ್ಲರಿಗೂ ನಟರಾಜು. ಹಾಂ ಹಾಂ, ಏನೋ ಏನೋ ಗೊತ್ತಿರೋದು ಹೇಳಿದ್ರು ನೋಡ್ರಪ್ಪ ಹೆಂಗೆ ಅಂತ.
ಕುಡ್ದಿದ್ದಾರೆ. ಹಂಗಲ್ಲ ಸರ್, ಈಗ ಸಾಹೇಬ್ರೆ, ಈಗ ನೀವು ಪ್ರೆಸ್ ಮೀಟ್ ಮಾಡ್ತೀರಿ, ನೀವು ಟೀಕೆ ಮಾಡ್ತೀರಿ, ಎಲ್ಲ ಮಾಡ್ತೀರಿ.
ಹೌದು.
ಜನರಿಗಲ್ಲೇ ಒಂದು ಪ್ರತಿಭಟನಾ ಮನೋಭಾವ ಕುಂದುತ್ತಾ ಇದೆ ಅನ್ಸಲ್ವಾ?
ಹಾಂ,
ಜನರಲ್ಲೇನೆ ಒಂದು ಪ್ರತಿಭಟನಾ ಮನೋಭಾವ ಅದು ಇಲ್ಲ.
ಇಲ್ಲ ಇಲ್ಲ
ಯಾಕೆ? ಮತ್ತೆ ನೀವೇನ್ ಮಾಡಿದ್ರು ಏನ್ ಪ್ರಯೋಜನ?
ಅಲ್ಲ, ಈಗ ನಾವು ನಿಮ್ಮ ಮೂಲಕ ಆದ್ರೂ ಸ್ವಲ್ಪ ಜನಕ್ಕೆ ಗೊತ್ತಾಗಲಿ ಅಲ್ಲ, ನಿಮ್ಮ ಮೂಲಕ ಆದರೂ, because ತಾವು ಜನತಂತ್ರ ವ್ಯವಸ್ಥೆಯ ಮೂರನೇ ಪಾದ ನೀವು, ನಿಮ್ಮ ಮೂಲಕ ಆದ್ರೂ ಒಂದೆರಡು ಜನಕ್ಕೆ ಗೊತ್ತಾಗ್ಲಪ್ಪ ಅಂತ ಅಷ್ಟೆ. ಇನ್ನೇನು ಮಾಡೋದು? ಆ
ಕೊಡ್ತಾವ್ರ, ಹಂಗಾಗಿ ಜನ ಧ್ವನಿ ಎತ್ತುತ್ತಾ ಇಲ್ವಾ ಅಂತ.
ಯಾವ ಗ್ಯಾರಂಟಿ ರೀ? ಎಲ್ಲ ರೀ ಪುಕ್ಸಾಟಿ ಕೊಟ್ಟು ಅಲ್ಲಿ ಇಲ್ಲಿ ಎಲ್ಲನೂ ಹೈಕ್ ಮಾಡಿಬಿಟ್ರಲ್ಲ. ಸಾರಾಯಿ ದುಡ್ಡು ಜಾಸ್ತಿ ಆಯಿತು, ಪವರ್ ರೇಟ್ ಜಾಸ್ತಿ ಆಯಿತು. ಅಯ್ಯೋ ದೇವ, ಮೂವತ್ತು ರೂಪಾಯಿನಲ್ಲಿ ಮೂ ಇಪ್ಪತ್ತು ಸಾವಿರ ರೂಪಾಯಿನಲ್ಲಿ ಮುಗಿದೋಯ್ತಾ ಇತ್ತು ರೀ ತರ್ಟಿ ಫಾರ್ಟಿ ಸೈಟ್ಗೆ ರಿಜಿಸ್ಟ್ರೇಷನ್ನು. ಇವತ್ತು ಒಂದು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಕೊಡಬೇಕು. ಯಾರು ಏನು ಬುದ್ಧಿಗೇಡಿಗಳು ಯಾವ ಅವ್ನು ಎಮ್ ಎಲ್ ಎಗಳು ಏನು ಮಾಡ್ತಾರೆ ರೀ? ಸದ್ಯ ಯಾರೋ ಒಂದು ಮೂರು ನಾಲ್ಕು ಜನ ಗಂಡಸರು ಅಂತ ಈಚೆ ಬಂದವ್ರೆ, ಪ್ರಶ್ನೆ ಮಾಡ್ತಾವ್ರೆ. ಗಂಡಸು ಎಮ್ ಎಲ್ ಎಗಳು ಯಾರೋ ಮೂರು ನಾಲ್ಕು ಜನ ಸಿದ್ದರಾಮಯ್ಯನ ಪ್ರಶ್ನೆ ಮಾಡ್ತಾರೆ. ಇಷ್ಟು ದಿವಸ ಗಂಡಸನ್ನೇ ಯಾರೂ ಕಾಣಲಿಲ್ಲಪ್ಪ ಎಮ್ ಎಲ್ ಎಗಳಲ್ಲಿ. ಎಮ್ ಎಲ್ ಎಗಳು ಮಾತಾಡ್ಬೇಕಾದ್ರೆ ಅದನ್ನು ಎಲ್ಲ ಸುಮ್ಮನೆ ಕೂತ್ಕೊಂಡ್ಬಿಟ್ರೆ ಕಡೆಗೆ.
ಯಾಕೆ ಎದುರಿಸ್ತಾರೆ ಸರ್ ಎಮ್ ಎಲ್ ಎಗಳು?
ಹಾಂ,
ಎಮ್ ಎಲ್ ಎಗಳು ಯಾಕೆ ಎದುರ್ತಾವ್ರೆ ಅಂತ?
ಎಮ್ ಎಲ್ ಎಗಳು ನಾಳೆ ನನಗೆ ಮಂತ್ರಿ ಗಿಂತ್ರಿ ಕೊಟ್ಟನೋ ಇಲ್ವೋ, ಈಗಿರೋ ಮಂತ್ರಿಗಳು ಇದಿಲ್ವೋ ಇಲ್ವೋ, ಹಂಗೆ ಕತೆ.
ಸರ್, ಇವಾಗ ಇದು what next sir?
ಹಾಂ, ಏನು ರೀ?
ಇದಾದ್ಮೇಲೆ ಏನ್ ಮಾಡ್ತೀರಾ ಸರ್? ಇವಾಗ ಪ್ಯಾಲೇಸ್ ಬಗ್ಗೆ ಈಗ ಅಲಿಗೇಷನ್ ಮಾಡಿದ್ದೀರಾ, ಸೊ what next?
ಹಾಂ,
ಈಗ ಪ್ಯಾಲೇಸ್ ಬಗ್ಗೆ ಅಲಿಗೇಷನ್ ಆಗಿದೆಯಲ್ಲ ಸರ್, ನೀವು ಅಲಿಗೇಷನ್ ಮಾಡಿದ್ದೀರಾ, ಸೊ what next sir?
ಏನು
ಪ್ಯಾಲೇಸ್ ಸರ್, ಪ್ಯಾಲೇಸ್ ಬಗ್ಗೆ ಅಲಿಗೇಷನ್ ಮಾಡಿದ್ದೀರಾ, what next ಅಂತ ಕೇಳ್ತಾ ಇದ್ದಾರೆ ಸರ್.
ಅಲ್ಲ, what next ಅಂತ ನೀವು ಹೇಳ್ಬೇಕು.
ಇಲ್ಲ, ನೆಕ್ಸ್ಟ್ ಫರ್ದರ್ ಬೇರೆ ಏನಾದ್ರು ಸ್ಟೆಪ್ ಆಗ್ಬೇಕಾ?
ನೋಡಿ ಸರ್, ನಾವು ಸರ್ಕಾರಕ್ಕೆ ವಿಚಾರ ತಿಳಿಸ್ತಾ ಇದ್ವಿ ತಮ್ಮ ಮೂಲಕ. ನಾವು ಕೂಡ ಇದನ್ನು ಸರ್ಕ್ಯುಲೇಟ್ ಮಾಡಿಸ್ತೀವಿ. ತಗೊಳ್ಳೋದು ಅವ್ರು ತಾನೆ. What next ಅಂತ ನನ್ನೇ ಕೇಳಿದ್ರೆ ನಾನೇನು ಹೇಳಿ?
ಇಲ್ಲ, ಮುಂದೆ ಫರ್ದರ್ ಏನಾದ್ರೆ ನೀವು
No, this not the question posed by by a media. No, ನಾನು ಏನು ಹೇಳ್ತಾ ಇದ್ದೀನಿ ಇದನ್ನು ಸರ್ಕಾರಕ್ಕೆ ತಿಳಿಸ್ತಾ ಇದ್ದೀನಿ. Let the government take decision. ಇದ್ರ ಬಗ್ಗೆ ಅರಮನೆ ಉಳಿಬೇಕಾ ಬೇಡ? ಆಗದವ್ರೆ ಮಹಾರಾಜರಿಗೆ ವಾಪಸ್ ಕೊಟ್ಬಿಡ್ರಿ.
if gov if government fails allegation,
ಯಾರೋ ಒಂದು ಮೂರು ಜನ ತಿನ್ನಕ್ಕೆ ಯಾಕೆ ಇಟ್ಟಿದ್ದೀರಾ ಇದನ್ನು? ಹಾಂ, ಏನು sir?
if government failed, what next? ಅದೇ ಅದಕ್ಕೆ ಕೇಳ್ತಾರ ಸರ್ ನಿಮ್ಗೆ.
ಹಾಂ,
ಗೌರ್ಮೆಂಟ್ ಆಕ್ಷನ್ ತಗೊಂಡಿಲ್ಲ ಅಂದ್ರೆ ನೀವು ಏನ್ ಮಾಡ ಮುಂದೆ ಏನ್ ಮಾಡ್ಬೇಕು ಅಂತೀರಾ?
ಗೌರ್ಮೆಂಟ್ ಆ್ಯಕ್ಷನ್ ತಗೊಳ್ಳದೆ ಇದ್ದಾಗ ನೋಡೋಣ, ತಿರ್ಗಾ ನಿಮ್ಮನ್ನೇ ಕರೆದು ಮಾತಾಡ್ತೀನಿ. This not the fair question sir, this not the fair question by a media.
ಇಲ್ಲ, ಅಲಿಗೇಷನ್ ಮಾಡ್ತಾರೆ
ಏನು ಮಾಡ್ತೀರಾ ನೀವು ತಗೊಳ್ಳದವ್ರು? ನಾವೇನು ಮಾಡೋಣ?
ಇಲ್ಲ, ಹೋರಾಟ ಮುಂದೆ ಆ ತರ ಇರುತ್ತಲ್ಲ ಸರ್, ಈಗ ಮಾಡ್ಬಿಡೋದಲ್ಲ.
ಯಾವ ಹೋರಾಟ ರೀ? ಹೋರಾಟಕ್ಕೆ ಜನ ಬರಬೇಕಲ್ರಿ. ಅಲ್ಲಪ್ಪ, ಇರೋ ವಿಚಾರ ಎಲ್ಲರಿಗೂ, ಹೋರಾಟಕ್ಕೆ ಜನ ಬರಬೇಕಲ್ಲ. ಯಾವ ಜನ ಬಂದರು ಹೋರಾಟಕ್ಕೆ? ಬರೋದಿಲ್ಲ, ಹೋಯ್ತವಲ್ಲ ಚಳುವಳಿ.
Is a fair question.
ನೋಡ್ರಿ, ನಾನು ಮೊನ್ನೆನೂ ಕೂಡ ಇವ್ರನ್ನ ಭೇಟಿ ಮಾಡಿ, ಯಾರನ್ನ, higher education minister Parameshwar Paramesh, ನಾನು ನೀನು ಸ್ನೇಹಿತರು. ಯಾವುದೋ ಕಾರಣಕ್ಕೆ ಒಂದು ಇಪ್ಪತ್ತೈದು ಮೂವತ್ತು ವರ್ಷದ ಹಿಂದೆ ಕಾಲೇಜ್ಗಳಲ್ಲಿ ಎಲೆಕ್ಷನ್ ಬ್ಯಾನ್ ಮಾಡಿಬಿಟ್ರು. ನಾವೆಲ್ಲ ಎಲೆಕ್ಷನಲ್ಲಿ ಗೆದ್ದು ಬರ್ತಾಯಿದ್ದೋ ಕಾಲೇಜಲ್ಲಿ, ಕಾಲೇಜ್ ಯೂನಿಯನ್ ಅಲ್ಲಿ ಗೆದ್ದು ಬಂದು ನಮಗೆ ಎಲೆಕ್ಷನ್ ಅಂದರೆ ಏನು ಅರ್ಥ ಆಗ್ತಾಯಿತ್ತು, ಆಡಳಿತ ಅಂದರೆ ಏನು ಅರ್ಥ ಆಗ್ತಾಯಿತ್ತು. ಹಾಗಾಗಿ ನಾವು ಅಲ್ಲಿಂದ ಬಂದು ಲೀಡ್ರಾಗಿ ಬಂದವರು, ನಾವು ಸ್ಟೂಡೆಂಟ್ ಲೀಡರ್ಸ್ಗಳಾಗಿ ಬಂದು ಎಮ್ ಎಲ್ ಎಗಳಾದವರು ನಾವು. ಇಲ್ಲಿ ಎಲ್ಲಿದೆ ಈಗ? ಅದನ್ನು ತಿರ್ಗಾ ಮಾಡಿಯಪ್ಪ, ಅದನ್ನು ತಿರುಗಿ ವಾಪಸ್ ತೊಗೊಂಬನ್ರಿ. ಹುಡುಗರಿಗೆ ಗೊತ್ತಾಗಲಿ, ಸ್ಟೂಡೆಂಟ್ಸ್ಗಳಿಗೆ ಗೊತ್ತಾಗಲಿ ರಾಜ್ಯ ಏನು, ಅಧಿಕಾರ ಏನು, ಚುನಾವಣೆಗಳು ಯಾರಿಗೂ ಗೊತ್ತಿಲ್ಲ.
ಸರ್, ಈಗ ನೀವು ಹಂಗಂತೀರಿ ಸರ್, ಈಗ M D C C bank ಇಲ್ಲಿಗೆಲ್ಲ ಕಾರ್ಯಕರ್ತರು ಹಿಂದೆ ನಿಲ್ತಾ ಇದ್ರು, ಈಗ ಎಮ್ ಎಲ್ ಎಗಳೇ ನಿಲ್ತಾವ್ರಲ್ಲ.
ಯಾರಿಗೂ ಗೊತ್ತಿಲ್ಲ. ಇಲ್ಲ, ಕಾರ್ಯಕರ್ತರುಗಳಿಗೆ ಏನು ಕೆಲಸ ಇಲ್ಲ ಈಗ.
ಹಂಗಲ್ಲ sir, M D C C ಬ್ಯಾಂಕ್ಗೆ ಎಮ್ ಎಲ್ ಎಗಳೇ
ಹಾಂ, ಎಮ್ ಎಲ್ ಎಗಳೇ ನಿಂತವ್ರು,
ಏನು ಇದು ಸೆಕೆಂಡ್ ಲೀಡ್ರು ಎಲ್ಲಿ ಇವರು ನಾಯಕತ್ವ ಎಲ್ಲಿ ಬೆಳೀತದೆ ಹಂಗಾದ್ರೆ?
ಎಮ್ ಎಲ್ ಎಗಳೇ ನಿಂತವ್ರು. ಅಯ್ಯೋ, ಎಮ್ ಎಲ್ ಎಗಳೆಲ್ಲ ರೀ, ಅಯ್ಯೋ ನಂಜನಗೂಡಿನ ಈ ಮೆಂಬರ್ಸ್ನೆಲ್ಲ ಕರೆಸಿ ಸಿದ್ದರಾಮಯ್ಯ ಸ್ವತಃ ಅವ್ರಿಗೆಲ್ಲರಿಗೂ ಬ್ರೇಕ್ಫಾಸ್ಟ್ ಮೀಟಿಂಗ್, ರೇ ಗೆಲ್ಬೇಕಂಡ್ರೆ ಹಟ್ ಹಟ್
ಟ್ರಿಪ್ ಹೋಗೋರಲ್ಲ.
ಎಲ್ಲಿಗೆ ಹೊಟ್ಟೋಯ್ತ್ರಿ ಒಬ್ಬ?
ಅಲ್ಲ ಸರ್, ಈಗ ಎಮ್ ಎಲ್ ಎಗಳಿಗೆ ಇದಕ್ಕೆ ಎಲೆಕ್ಷನ್ ನಿಲ್ಲುವಂತ ಅನಿವಾರ್ಯತೆ ಇತ್ತ? ಯಾಕೆ ಈ ತರದ ಅನಿವಾರ್ಯತೆ ಯಾತಕ್ ಬಂತು?
ಇಲ್ಲ, ಅದೇನಾಯಿತು ಅಂದರೆ ಹಿಂದೆ ಆ ಡಿ ಜಿ ಟಿ ದೇವೇಗೌಡರಿದ್ದರು, ಅವ್ರ ಮಗ ಇದ್ದ, ಅದನ್ನು ತಪ್ಪಿಸ್ಬೇಕು ಅಂತ ಸಿದ್ದರಾಮಯ್ಯ ಅಷ್ಟು, ಇನ್ನೇನು ಇಲ್ಲ. ತಪ್ಪಿಸಿ ಕಾಂಗ್ರೆಸ್ ಮಾಡಬೇಕು ಅದನ್ನ ಅಂತ. ಅದಕ್ಕೆ ಇವರು ಎಮ್ ಎಲ್ ಎಗಳನ್ನ ನಿಲ್ಲಿಸ್ಬಿಟ್ರು.
ಹಂಗಲ್ಲ ಸರ್,
ಬೇರೆಯವ್ರು ನಿಂತ್ಕೊಂಡ್ರೆ ಕಷ್ಟ, ಕಾಸು ಗೀಸು ಕರಿಮಣಿ ಕರಿಚು ಇವೇ ಮಾಡ್ಕೊಳ್ಳಿ ಅಂತ
ಅಲ್ಲ, ಒಂದ್ ಕಡೆ ಅಧಿಕಾರ ಇದೆ, ಮತ್ತೊಂದು ಅಧಿಕಾರ ಏನಕ್ಕೆ ಬೇಕು ಅಂತ ಎಮ್ ಎಲ್ ಎಗಳಿಗೆ ಈಗ?
ಅವ್ರನ್ನೇ ಕೇಳಬೇಕು, ಯಾಕ್ರಪ್ಪ?
ಅಲ್ಲ, ನೀವು ಆ ಒಂದು ಸ್ಥಾನದಲ್ಲಿ ಇದ್ದೀರಲ್ಲ ಸರ್,
ಅಯ್ಯೋ ನಾವು ಅಯ್ಯೋ ರಾಮನ ಕೇಳಿ ಕೇಳಿ ಸಾಕಾಗದ ಕಣೋ ಮಾರಾಯನೇ.
ನಮಗ್ ಗೊತ್ತಾಗ್ಲಿಲ್ಲ, ಅದಕ್ಕೆ ಕೇಳಿ ಅಂತ.
ಕೇಕ್ ನಾವು ಈಗಲೂ ಕೇಳಿ,
ಹಂಗಲ್ಲ ಸರ್,
ಒಂದ್ ನಿಮಿಷ ಇರಿ.
ನಾವು ಈಗಲೂ ಕೇಳ್ತೀವಿ ಎಮ್ ಎಲ್ ಎ ಎಮ್ ಎಲ್ ಎಗಳಾಗಿದ್ದಿರಲ್ಲ ಯಾಕ್ರೆ, ಬೇರೆ ನಿಮ್ಮ ಶಿಷ್ಯರಿಗೆ ಯಾರು ಕೊಡ್ರಿ ಇದನ್ನ.
ಹಾ.
ಆ ದಮ್ಮ ಯಾಕನಪ್ಪ, ನಿಮ್ಮ ಶಿಷ್ಯರಿಗೆ ಯಾರಿಗಾರು ಕೊಡ್ರಿ, ಪಾರ್ಟಿಲಿ ಕೆಲಸ ಮಾಡಿ ಸತ್ತೋಗಿರೋ ಕೊಡ್ರಿ ಇದನ್ನ ಅಂತ.
ಹ್ಮ್.
ಹ್ಞೂ,
ಹಂಗಲ್ಲ ಸರ್,
ಅಲ್ಲ, ಜಿ ಟಿ ದೇವೇಗೌಡರು ನೋಡಿದ್ರೆ ಸಿದ್ದರಾಮಯ್ಯನವ್ರ ಪರವಾಗಿ ಎಲ್ಲ ಕಡೆ ಮಾತಾಡ್ಕೊ ಬರ್ತಾ ಇದಾರೆ. ಅದ್ಯಾಕೆ ಸಿದ್ದರಾಮಯ್ಯನವರು ಅವ್ರ ವಿರುದ್ಧ ಈಗ ಈ ತರ ಷಡ್ಯಂತ್ರ ಮಾಡ್ತಾರೆ ಈ ಎಲೆಕ್ಷನ್ಗೆ?
ಅವು ಏನೇನೋ ಅಂಡರ್ಸ್ಟ್ಯಾಂಡಿಂಗ್ ರೀ, ಇವು ಏನೇನೋ ನೂರೆಂಟು ಕತೆಗಳವೆ ಅಲ್ಲಿ, ಏನು ಮಾಡಿ.
ಹಂಗಲ್ಲ ಸರ್, ಈಗ ಎಮ್ ಎಲ್ ಎ ಕಾರ್ಯವ್ಯಾಪ್ತಿನೇ ದೊಡ್ಡದು, ಅವ್ರು ಟೈಮ್ ಇರಲ್ಲ. ನಿಗಮ ಮಂಡಳಿ ಅಧ್ಯಕ್ಷರಾಗಿದ್ದು ಎಮ್ ಎಲ್ ಎ ಎರಡು, ಇದು ಮೂರನೇದು. ಆ ಪುಟ್ಟರಂಗ ಶೆಟ್ಟಿ ಮತ್ತು ಅನಿಲ್ ಕುಮಾರ್
ಹಾಂ, ನಾನು ವೀರೇಂದ್ರ ಪಾಟೀಲ್ ಕಾಲದಲ್ಲಿ ಅಲ್ಲ ಸರ್, ವೀರೇಂದ್ರ ಪಾಟೀಲ್ ಕಾಲದಲ್ಲಿ ಯಾರ್ಯಾರೋ ಅವ್ರಿಗೆ ಅಧ್ಯಕ್ಷ, ಇವ್ರಿಗೆ ಎಮ್ ಎಲ್ ಎಗಳು, ನಾವು ಹೋಗಿ ಮೈಕ್ ಇಟ್ಕೊಂಡು ದಯವಿಟ್ಟು ಯಾವ ಅಧ್ಯಕ್ಷರಿಗೂ ಯಾವ ಎಮ್ ಎಲ್ ಎಗಳಿಗೂ ಕೊಡೋಕ್ಕೆ ಕೂಡ್ದು, ನಮ್ಮನ್ನು ಗೆಲ್ಸಿ ಕಳಿಸಿರೋ ಅಂಥ ವರ್ಕರ್ಸಿಗೆ ಕೊಡಿ ಅಂತ ದೊಡ್ಡ ಗಲಾಟೆ ಆಯಿತು.
ಇಂಥವೆಲ್ಲ ಪ್ರಶ್ನೆ ಮಾಡಿಕೆ ಮಾಡ್ಬೇಕಲ್ಲ.
ರಮೇಶ ಅಂತ ಒಬ್ಬ ಹೊಡೆಯೋಕ್ಕೆ ಬಂದ ನನಗೆ. ಹಾಂ, ನಮಸ್ಕಾರ ಸರ್ ಎಲ್ಲರಿಗೂ ನಮಸ್ಕಾರ. ತಪ್ಪ ರೇಟ್ ಜಾಸ್ತಿ ಯಾವನು ಒಪ್ಕೋತೀರೇನ್ರಿ? ನೀನು ಯಾವನೋ ಹುಚ್ಚ ಅಂದರೆ ಜನರು ಹುಚ್ಚರೇನ್ರಿ, ದಡ್ರೇನ್ರಿ ಜನಗಳು? ದುಡ್ಡು ಜಾಸ್ತಿ ಮಾಡಿಬಿಟ್ರೆ ಕುಡಿಯೋದು ನಿಂತು ಹೋಯ್ತಂತೆ. ಚಪಲ ರೀ ಇದು. ಅಯ್ಯೋ ನಿಮ್ಗೆ ನೀ ನೀನು ಹಳ್ಳಿಯಿಂದ ಬಂದಿರಲ್ಲಪ್ಪ, ಸಿದ್ದರಾಮಯ್ಯ ಹೇಳಿ ನಾನು ಬೀಡಿ ಸೇದ್ತಾ ಇದ್ದೆ, ನಾನು ಸಿಗರೇಟ್ ಸೇದ್ತಾ ಇದ್ದೆ, ನಮ್ಮೂರಲ್ಲಿ ಗದ್ದೆ ಉಳ್ತಿದ್ದೆ, ಬರೀ ಸುಳ್ಳು ಹೇಳ್ತೀಯ ನಿನ್ ಕತೆ. ನಮ್ಮೂರಲ್ಲಿ ಗದ್ದೆ ಉಳ್ತಾ ಇರ್ತಾರೆ ಏನ್ರಿ ಮೈ ಮೈಲಿಯವರೇ, ಗದ್ದೆ ಉಳ್ತಾ ಇರ್ತಾನೆ, ಚಟ ಬೀಡಿ ಬೆಂಕಿಪಟ್ಟಣ ಇಲ್ಲ, ಒಂದು ಕಿಲೋಮೀಟ್ರು ಬೆಂಕಿಪಟ್ಟಣ ಕುಡಿಗೆ ಹೊರಟಾಯ್ತಾನೆ ಅವನು ಅಂತ ಬೀಡಿ ಸೇದಕ್ಕೆ. ಚಟ ಚಪಲ ಇವು. ಆದ್ದರಿಂದ ಈ ಚಪಲ ಇವತ್ತು ಕರ್ನಾಟಕ ರಾಜ್ಯದ ಯುವಕರನ್ನು ಬಲಿ ತಗೋತಾ ಇದೆ. ಯುವಕರನ್ನ ಬಲಿ ಯಾ ಗಾಂಜಾ ಪೀಮ್ ಎಲ್ಲ ಕಡೆಗೂ ಶುರು ಆಗೋಗಿದೆ ಈಗ. ಎಲ್ಲಿ ತತ್ತಂದ್ರೆ ಈಗ ಖಾಲಿ ಇದ್ರ ನೂರು ರೂಪಾಯಿ ಆಗಿದೆ.
ಯಾವುದು ನಾವು ಯಾವುದೋ ಸುಮಾರಾಗಿರೋದು ಹೇಳ್ತೀವಲ್ಲ, ಆ ಮೂವತ್ತು ರೂಪಾಯಿದು ನೂರು ರೂಪಾಯಿ ಆಗೋಗಿದೆ ರೀ. ಒಂದು ಬಿಯರು ಇನ್ನೂರ ಇಪ್ಪತ್ತು ರೂಪಾಯಿ ಆಗಿದೆ. ಸ್ಟೂಡೆಂಟ್ಸ್ ಎಲ್ಲ ಬಿಯರ್ ಕುಡಿದ್ವಿ, ಬೀರಿಲ್ಲ ಈಗ. ಗಾಂಜಾ ಸಿಗರೇಟ್ ಒಳಗೆ ಹಾಕೊಂಬಿಟ್ಟು ಗಾಂಜಾ ಹೊಡಿತಾವ್ರೆ ಹೈಕ್ಲೆಲ್ಲವ. ಇದೇನ್ರಿ ಆಡಳಿತ? ಇದೇನು ಆಡಳಿತ? ಛೀ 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 ಛೀ, ಹಾಳು ಬಿದ್ದೋಯ್ತು ಹೋಗತ್ತೆ. ಸಿದ್ದರಾಮಯ್ಯನ ಕೈಲಿ ರಾಜ್ಯ ಕೊಟ್ಟು ರಾಜ್ಯ ಹಾಳು ಬಿದ್ದೋಯ್ತು ಹೋಗಪ್ಪ. ಹಾಕಿ ಹಂಗಾಗಿ ಗ್ರಾಮ ಸಭೆ ವಿಡಿಯೋ ಮಾಡಬೇಕು, ವಿಡಿಯೋ ಮಾಡ್ತಾರೆ ಯಾರ್ಯಾರಿಗೆ ಕೊಟ್ಟು ಇದನ್ನು ಅಂತಂತೇಳಿ ಅದೆಲ್ಲ ಆಗ್ಬೇಕು. ಆಮೇಲೆ ಸ್ಕಿಲ್ ಬೇಸ್ಡ್ ಇದಾವೆ ಕೆಲವು. ಸ್ಕಿಲ್ ಬೇಸ್ಡ್ ಯಾವುದು ಮನೆಗಳು ಕೊಡೋದು ನಾವು ಮೀನುಗಾರರಿಗೆ ಕೊಡ್ತೀವಿ. ಆಮೇಲೆ ನಮ್ಮ ವಿಶ್ವಕರ್ಮದವ್ರಿಗೆ ಗುಳ ಗುದ್ಲಿ ಮಾಡೋರು ಅವ್ರಿಗೆ ಕೊಡ್ತೀವಿ. ಸ್ಕಿಲ್ ಬೇಸ್ಡು ಇದಾವೆ ಕೆಲವೆಲ್ಲ. ಹಾಗಾಗಿ ಆಮೇಲೆ ಪ್ರಧಾನ ಮಂತ್ರಿ ಯೋಜನೆಯಲ್ಲಿ ಮನೆಗಳು ಬರ್ತವೆ. ರಾಜೀವ್ ಗಾಂಧಿದು ಇನ್ನೂ ಇದೆ. ಅದು ಅದು ಸೊ ಹಿಂಗೆ ಬೇಕಾದಷ್ಟು ಥರ ಸ್ಕೀಮ್ಗಳಲ್ಲಿ ಇದು ಬರ್ತದೆ. ಇದೆ. ಮಂತ್ರಿ ದುಡ್ಡು ಹೊಡಿತಾನೆ ಇದರಲ್ಲಿ, ಮಂತ್ರಿ ಹೊಡಿತಾನೆ ಎಲ್ಲಿ ಹತ್ತು ಪರ್ಸೆಂಟು ಒಂದು ಕೋಟಿ ರೂಪಾಯಿ ಇದು ಸ್ಯಾಂಕ್ಷನ್ ಮಾಡಿದ್ರೆ ಹತ್ತು ಸಾವಿರ ರೂಪಾಯಿ ಹತ್ತು ಲಕ್ಷ ಹೊಟ್ಟೋಗ್ಬೇಕು ಅವನಿಗೆ. ಅಲ್ಲಿ ದುಡ್ಡು ಹೋಯ್ತಾ ಇದೆ. ಮನೆಗಳಲ್ಲಿ ಎಲ್ಲಿ ಎಂಥದ್ದು ಇಲ್ಲ. ಕತೆ ಯಾರ ಕತೆ? ಈಗ ಎಲ್ಲಿ ಪಿ ಡಬ್ಲ್ಯೂ ಡಿ ಇರಿಗೇಷನ್, ಪೌರ ಕಾರ್ಮಿಕದ್ದು ಇದ್ರದ್ದು R D P D P R, ನಮ್ಮ ಬಿ ಜೆಡ್ ಪಿ ಇವೆಲ್ಲ ಇವೆಲ್ಲ by way of third party ಕೆಲಸ ಮಾಡ್ತಾರಲ್ಲ, ಅಲ್ಲಿ ಹತ್ತು ಪರ್ಸೆಂಟ್ ಗ್ಯಾರಂಟಿ ಹೋಗಿ ಹೋಗ್ತದೆ. ಅದು ಹತ್ತು ಪರ್ಸೆಂಟು ಅವ್ನು ಕೆಲಸ ಸ್ಟಾರ್ಟ್ ಮಾಡೋ ಹೊತ್ತಿಗೆ ಇಪ್ಪತ್ತೈದು ಪರ್ಸೆಂಟ್ ಕೊಟ್ಬಿಟ್ಟು ಬಿಕ್ಕಿದ್ದು ಅದು ಅದು ಕರೆಕ್ಟ್. ಅದು ಅದ್ರ ಬದಲಿ ಮನೇಲಿ ಏನೋ ದುಡ್ಡು ತೊಗೊಂಡೋಗ್ತಾನೆ ಮಂತ್ರಿ ಅಂತಕ್ಕಂಥದ್ದು ಇದು ನನಗೆ ಗೊತ್ತಿರೋ ಪ್ರಕಾರ ನನ್ನ ಅನುಭವದಲ್ಲಿ. ಯಾಕೆ ನಾನು ಎಮ್ ಎಲ್ ಎ ಆಗಿ ಕೆಲಸ ಮಾಡಿದ್ದೀನಿ, ಮಂತ್ರಿಯಾಗಿ, ಎಂ ಪಿ ಆಗಿ, ಈಗ ಎಮ್ ಎಲ್ ಸಿ ಆಗಿ ಕೆಲಸ ಮಾಡಿ ನನ್ನ ಅನುಭವದಲ್ಲಿ ಈ ಮನೆ ವಿತರಣೆ ಮಾಡುವಂಥ ವಿಚಾರದಲ್ಲಿ ಮಂತ್ರಿ ಗಿಂತ್ರಿಗೆ ಹೋಗೋದು ಇಲ್ಲಿ ನಮ್ಮ ಕಾಂಗ್ರೆಸ್ ಪಾರ್ಟಿ ಲೀಡ್ರುಗಳು ಆಮೇಲೆ ಯಾರ್ಯಾರು ಇರ್ತಾರಲ್ಲ ಅವ್ರು ತಗೊಂಡದ್ದು. M L A M L ಎಗೆ ಒಂದು ಇಪ್ಪತ್ತು ಮನೆ ಸಿಗುತ್ತೆ. ಎಮ್ ಎಲ್ ಎ ಮಾ ಎಮ್ ಎಲ್ ಎನೂ ಮಾರಲ್ಲ. ಎಮ್ ಎಲ್ ಎ ಏನು ಮಾಡ್ತಾನೆ ಶಿಷ್ಯರಿಗೆ, ಏ ತಗ ನೀನೊಂದು ಎರಡು ತಗೊಳ, ನೀನೊಂದು ಎರಡು ತಗೋ, ಅವು ನಲ್ವತ್ತು ಸಾವಿರ ರೂಪಾಯಿನಂಗೆ ಅವು ಮಾಡ್ ಮಾರ್ತವೆ. ಮಾರ್ ಇದು ಯಾವ ಊರಲ್ಲಿ ಹೋಗ್ರಿ ಕೇಳ್ರಿ ನೀವು. ನಮ್ಮ ಪತ್ರಿಕೆಯವರು ಒಂದ್ಸರಿ ಊರೊಳಗೆಲ್ಲ ಹೋಗಿ ಬಂದ್ಬಿಡ್ರಿ ಮತ್ತೆ ನೋಡ್ರಿ, ಇಲ್ಲಿ ಮನೆ ಕೊಟ್ಟವ್ರಲ್ಲಿ ಹೆಂಗೆ ಕೊಟ್ಟರು ಏನು ಅಂತಂತೇಳಿ ಗೊತ್ತಾಗ್ತದೆ ಅಕ್ಕ ಏನು. ಹಾಗಾಗಿ ಎರಡೂ ವಿಚಾರಗಳನ್ನು ತಮ್ಮ ಜೊತೆ ಮಾತಾಡಬೇಕು ಅಂತಂತೇಳಿ ನಾನು ಇವತ್ತು ಬಂದೆ ಸ್ವಾಮಿ. ತಾವೆಲ್ಲ ಬಂದಿದ್ದೀರಾ, ಸ್ವಾಗತ ಮಾಡ್ತೀನಿ ಮತ್ತು ಮಾಡೋದು.
ಸರ್, ನಾಳಿದ್ದು ಹೈ ಪವರ್ ಕಮಿಟಿ ಸಭೆ ಇದೆಯಲ್ಲ, ನಾಳೆ ದಸರಾ ಕುರಿತು ಹೈ ಪವರ್ ಕಮಿಟಿ ಸಭೆ.
ಆ.